ಗದೆಯ ತಿರುವುದ ಬರಲು ನನಗಜ ಸದೆದು ಕೆಡಗುದ ಪಾರ್ಥನಂದನ ಕುದಿಯುವ ಕೋಪದಳಂದು ಶರವೆದೆಗೆದೆಯೇ ಬಲುಮೆಯದಿ ಒದಗಿ ಮೂರ್ತಿಯ ದೊರೆಯೇ ಒದಗಿ ಮೂರ್ತಿಯ ದಳೆಯೇ ಕಾಣುದ ಅಧಿಕ ರೋಷದಿ ಗಂಗೆಯಣುಗನು ಎದುರಿನಲು ನಡೆ ತಂದು ತಡೆದಾಗ ಕಾಣುದ ಅಭಿಮನ್ಯು.
ಏನಿದು ಏನಿದು ನೋಡ್ತಾ ಇದ್ದೇನೆ. ಗದೆಯನ್ನ ತಿರುಗಿಸುತ್ತಾ ಬಂದಂತಹ ನಮ್ಮ ಭೀಮ ದೊಡ್ಡಪ್ಪ ಕೌರವಾಗ್ರಜನಾದಂತಹ ದುರ್ಯೋಧನನನ್ನ ಬೀಳಿಸಿದ್ದಾನೆ ಎಂಬ ಕಾರಣಕ್ಕಾಗಿ ಭೀಮ ದೊಡ್ಡಪ್ಪನ ಎದುರಿಗೆ ಬಂದವ ಯಾರು? ನರಕಸುತನಾದಂತಹ ಭಗದತ್ತ. ಯುದ್ಧ ಮಾಡುತ್ತಾ ಮಾಡುತ್ತಾ ಭೀಮಸೇನನೇ ಧರೆಗೆ ಉರುಳುವಂತೆ ಮಾಡಿದ್ದಾನಲ್ಲ, ಇದನ್ನ ತಾನೇ ಮಾಡಿದ್ದೇನೆ ಎಂಬಂತಹ ಎಂಬಂತೆ ಬೀಗುತ್ತಾ ನನ್ನನ್ನು ಪ್ರತಿಭಟಿಸುವುದಕ್ಕೆ ಯಾರು ಬರ್ತಾರೆ ಎಂದು ನೋಡುತ್ತಿರುವಂತಹ ಸಂದರ್ಭದಲ್ಲಿ ಕರಿಯನ್ನ ಕಂಡ ವೀರ ಕೇಸರಿಯಂತೆ ರಣಕ್ಕೆ ಧುಮುಕಿದ್ದೇನೆ. ಅಷ್ಟೇ ಅಲ್ಲ, ಒಂದೇ ಒಂದು ಶರಪ್ರಯೋಗದಿಂದ ನರಕಸುತ ಧರಣಿಗುರುಳುವಂತೆ ಮಾಡಿದ್ದೇನೆ. ಹೇಗೆ ನಮ್ಮ ಪರಿ! ಹಾಗೆ ನೋಡಿದರೆ ಈ ಕುರುಕ್ಷೇತ್ರ ಕಾಳಗ ಕೆಲವರಿಗೆ ಬೇಕು, ಕೆಲವರಿಗೆ ಬೇಡ. ಯಾರಿಗೆ ಬೇಕೋ ಬೇಡವೋ ಗೊತ್ತಿಲ್ಲ. ಆದರೆ ಈ ಪಾರ್ಥನಣುಗ ಭೀಷ್ ಅಭಿಮನ್ಯುವಿಗೆ ಬಹಳ ಸಂತೋಷವಾಯಿತು.
ಯಾಕೆ?
ಕಾರಣ ಬೇರೇನಲ್ಲ, ಮಾವನಾದಂತಹ ಕೃಷ್ಣನ ಬಳಿ ಯುದ್ಧಾಭ್ಯಾಸವನ್ನು ಮಾಡಿದ ಮೇಲೆ ಸರಿಯಾದಂತಹ ಪರೀಕ್ಷಾರಂಗವೇ ನನಗೆ ದೊರಕಿದ್ದಿಲ್ಲ.
ಆ ಓ
ಇಂದು ದೊರಕಿದೆ ಅಂತ ಅಲ್ಲ, ಕುರುಕ್ಷೇತ್ರ ಕಾಳಗ ಪ್ರಾರಂಭ ಆದಾಗ ನಮ್ಮ ಮಾವನವರಾಗಲಿ ದೊಡ್ಡಪ್ಪನವರಾಗಲಿ ನಮ್ಮನ್ನು ಕೇಳಿದ್ದಿಲ್ಲ, ನಿಮಗೆ ಯುದ್ಧ ಬೇಕೋ ಬೇಡವೋ ಅಂತ.
ಹಾ ಹಾ ಆ
ಅಲ್ಲ, ಕೇಳುವಷ್ಟು ಪ್ರಬುದ್ಧರು ನಾವಲ್ಲ.
ಆ
ಆದರೆ ಯುದ್ಧ ಪ್ರಾರಂಭ ಆದಾಗಿನಿಂದ ನಾವು ಹೊರಟು ನಿಂತಾಗ ನೀವು ಹೋಗುವುದು ಬೇಡ ಅಂತ ತಡಿಲಿಲ್ಲ.
ಆ
ಹಾಗಿದ್ದ ಮೇಲೆ ಇನ್ನೇಕೆ ತಡ ಎಂಬಂತೆ ಪ್ರತಿದಿನವೂ ಈ ಯುದ್ಧ ಕ್ಷೇತ್ರಕ್ಕೆ ಬಂದು ನಮ್ಮ ಕಾಳಗವನ್ನು ನಾವು ಮೆರೆಸಿದ್ದು ಉಂಟು, ಸಾಮರ್ಥ್ಯವನ್ನು ತೋರಿಸಿದ್ದು ಉಂಟು.
ಆ
ಆದರೆ ಇಂದು ವಿಶೇಷವಾದಂತಹ ಸಂದರ್ಭ ಏನು? ನರಕಸುತನನ್ನ ಬೀಳಿಸಿದ್ದೇನೆ.
ಆ.
ಇವನಪ್ಪನಾದಂತಹ ನರಕಾಸುರನನ್ನ ಬೀಳಿಸಿದ್ದಕ್ಕೆ ನಮ್ಮ ಮಾವನಿಗೆ ನರಕಾರಿ ಎಂಬಂತಹ ಬಿರುದು ಬಂತಂತೆ. ಆದರೆ ನಾನು ಬೀಳಿಸಿದ್ದಕ್ಕೆ ನನಗೆ ಬಿರುದು ಭಾವ.
ತಾತ ಸಂಕರ ಶೂರನೇ, ತ್ರೈಭುವನ ಖ್ಯಾತ ಶಂತನು ಪುತ್ರನೀಯ, ಪ್ರೀತಿಯ ಬಾಲಕನಳು ದುರಗೈತು ಖ್ಯಾತಿಗಳ ಸಮೀಪ ತಾಳು.
ತಾತ,
ಮಗು,
ನಿಮ್ಮನ್ನ ನೋಡಿ ಬಹಳ ಸಂತೋಷವಾಯಿತು ನನಗೆ.
ನನಗೆಷ್ಟು ಸಂತೋಷ ಆಯಿತು ಅಂತ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಮಗು.
ಹೌದಾ ಅಜ್ಜಯ್ಯ?
ಆದರೆ ಪಶ್ಚಾತ್ತಾಪವಾಗ್ತದೆ. ಕುರುಕ್ಷೇತ್ರದ ವೈಚಿತ್ರ್ಯ ನೋಡು.
ಹ
ಅತಿ ಹಿರಿಯ ಯೋಧ ನಾನು, ಅತಿ ಕಿರಿಯ ಯೋಧ ನೀನು.
ಹ ಹ
ಒಂದೇ ವಂಶದವರು ಎದುರಾಗಿದ್ದೇವಲ್ಲ, ಏನು ಮಾಡುವ, ದೇವರಿಟ್ಟದ್ದು.
ಎದುರಾಗುವುದಕ್ಕೆ ಇಂತಹ ಒಂದು ಕಣ ಸಿದ್ಧವಾಯಿತಲ್ಲ, ಅದೇ ನನಗೆ ಆಶ್ಚರ್ಯ.
ಹಾ,
ಅಜಯ, ಇಂತಹ ಸೇನಾನಿ ನೀವು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಈ ಕ್ಷೇತ್ರದಲ್ಲಿ ಮಹಾಪ್ರಬುದ್ಧರು ತಾವು. ನಿಮ್ಮ ಮುಂದೆ ಒಂದು ಪರ್ವತದ ಕೆಳಗಿನ ಒಂದು ಹರಳು ಕಲ್ಲು ನಾನು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ
ಆದರೆ ಆದರೆ ನಮ್ಮ ವಂಶದಲ್ಲೇ ಬಂದ ಕಿರಣ ಅಲ್ವಾ, ಅದಕ್ಕೂ ಅಷ್ಟೇ ಶಕ್ತಿ ಬಂದಿತ್ತು.
ಅದು ನಿಮ್ಮ ಅಭಿಮಾನ ಅಜಯ.
ಹಾ ಹಾ
ಅಜಯ, ಹೀಗಿರುವಾಗ ಹನ್ನೊಂದು ಅಕ್ಷೋಹಿಣಿ ಸೇನೆಗೆ ನಾಯಕ ನೀವು. ಅಂದರೆ ಇಡೀ ಕುರು ಬಲದಲ್ಲಿ ನಿಮ್ಮಂತಹ ನಾಯಕ ಇನ್ನೊಬ್ಬನಿಲ್ಲ ಎಂಬುದಾಗಿ ಅವರೆಲ್ಲರೂ ಒಪ್ಪಿಕೊಂಡ ಹಾಗಾಯಿತು.
ಹ್ಮ್
ಅಂತಿದ್ದು ಕೂಡ ಇಂದು ಬಂದದ್ದು ಹೇಗೆ ನೀವು?
ಹ್ಮ್
ಸೇನಾ ನಾಯಕತ್ವವನ್ನು ವಹಿಸುವಂತಹ ಸಂದರ್ಭದಲ್ಲಿ ನೀವು ಮಾತು ಕೊಟ್ಟದ್ದಂತೆ ಎತ್ತಿದಂತಹ ಧನುಸ್ಸನ್ನ ಕೆಳಗಿಳಿಸುವುದರ ಒಳಗೆ ದಿನವೊಂದಕ್ಕೆ ಹತ್ತು ಸಾವಿರ ಮುಕುಟವರ್ಧನರ ತಲೆಯನ್ನು ಉರುಳಿಸ್ತೇನೆ ಎಂಬುದಾಗಿ.
ಹ್ಮ್ ಒಂಬತ್ತು ಸಾವಿರ ಮುಗಿಸಿದ್ದೇನೆ, ಈಗ ಮುಗಿಸ್ತಿದ್ದೆ, ನೀನು ಅಡ್ಡ ಬಂದು ಉಪದ್ರ ನನಗೆ ಇದು.
ಅಜಯ, ಮೊಮ್ಮಗ ಬಂದಿದ್ದಾನೆ, ಸ್ವಲ್ಪ ಸಾವರಿಸಿಕೊಳ್ಳಿ,
ಹಾ, ಮೊಮ್ಮಕ್ಕಳು ಬಂದ್ರೆ ಉಳಿದ ಎಲ್ಲ ಕೆಲಸ ಅಜ್ಜಂದಿರು ಬಿಡಬೇಕು ಅಂತ ಲೆಕ್ಕ.
ಸ್ವಲ್ಪ ನನಗಾಗಿ ಸ್ವಲ್ಪ ಸಮಯವನ್ನ ಮೀಸಲಿಡಿ ಅಂತ ಹೇಳುವುದು.
ಹ್ಮ್
ಹಾಗಿದ್ದ ಮೇಲೆ ತಾತ ಸಂಗರ ಶೂರನೇ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಸಂಶಯ ಅಲ್ಲಲ್ಲ, ತಾತ ಸಂಗರ ಶೂರನೇ, ತಾತ ಸಂಗರ ಶೂರನೇ.
ಅಲ್ಲ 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 ಅಲ್ಲ, ಪ್ರಶ್ನಾರ್ಥಕ ಅಲ್ಲ, ಸಿದ್ಧವಾದಂತಹ ಮಾತು.
ಹಾ
ಅಜಯ, ತಾತ ಸಂಗರ ಶೂರನೇ ಹೌದು, ತ್ರಿಭುವನ ಖ್ಯಾತರು ಹೌದು, ಶಂತನು ಪುತ್ರರು ಹೌದು.
ಹಾ
ಹೇಗೆ ನೀವು ವಿದ್ಯಾಭ್ಯಾಸವನ್ನು ಮುಗಿಸಿ ಬಂದಂತಹ ಸಂದರ್ಭದಲ್ಲಿ ನಿಮ್ಮ ತಂದೆಯವರು ಚಿಂತಾಕ್ರಾಂತರಾಗಿದ್ದರಂತೆ.
ಹ್ಮ್
ತಂದೆಯ ಚಿಂತೆಗೆ ಏನು ಕಾರಣ ಎಂದು ಮಂತ್ರಿಮಂಡಲವನ್ನು ಕೇಳಿದಾಗ ಸರಿಯಾದಂತಹ ಉತ್ತರ ಅವರಿಂದ ನಿಮಗೆ ಬರಲಿಲ್ವಂತೆ.
ಹ್ಮ್
ಚಿಂತೆಯ ಬೇರನ್ನು ಹುಡುಕಿಕೊಂಡು ಹೊರಟಂತಹ ತಮಗೆ ಎದುರಾದದ್ದು ದಾಶರಾಜನಾದಂತಹ ಕಂದರ.
ಹ್ಮ್
ಅವನ ಮಗಳಾದಂತಹ ಸತ್ಯವತಿ ದೇವಿಯವರನ್ನ ಶಂತನು ಮಹಾರಾಜರಿಗೆ ಮದುವೆ ಮಾಡಿಕೊಡಬೇಕಾದಂತಹ ಸಂದರ್ಭದಲ್ಲಿ ಮುಂದಿಟ್ಟಂತಹ ಮೂರು ಬೇಡಿಕೆಗಳನ್ನು, ಪೂರೈಸುವರೇ? ತಾವು ಮಾಡಿದಂತಹ ಭೀಷಣವಾದಂತಹ ಪ್ರತಿಜ್ಞೆ ಅಷ್ಟ ದಿಕ್ಕುಗಳಲ್ಲೂ ಪ್ರತಿಧ್ವನಿಸಿದಂತೆ ಅಲ್ಲಿಯವರೆಗೆ ದೇವವ್ರತ ನಾಮಾಂಕಿತರಾದಂತಹ ತಾವು ಭೀಷ್ಮ ಭೀಷ್ಮ ಎಂಬುದಾಗಿ ನಭೋವಾಣಿ ಮೊಲ ಮೊಳಗಿದ ಮೂಲಕ ತದನಂತರ ನೀವು ಭೀಷ್ಮರಾದಿರಿ.
ಹೌದು ಮಗು, ಲೋಕದಲ್ಲಿ ಎಲ್ಲರೂ ಹೊಗಳಿದ್ರು, ಮೊಮ್ಮಕ್ಕಳು ಹೊಗಳಿದ್ರೆ ಒಂದಾಗುವ ಸಂತೋಷ ಬೇರೆ, ಗೊತ್ತಿದ್ದ ಕಥೆಯೇ.
ಹಾ ಹ್ಮ್ ಹಾ ಅಜಯ,
ನಾನು ಮಾಡಿದ್ದು ತ್ಯಾಗ ಅಲ್ಲ ಮಗು, ಮಗುವಾಗಿ ನೀ ತಿಳ್ಕೊ.
ಹ್ಮ್ ಹ್ಮ್
ನಮ್ಮ ತಂದೆಯವರು ಹೆಂಡತಿಯನ್ನೇ, ಯಾರು ಗಂಗಾಭವಾನಿ, ತ್ರಿಪಥಗಾಮಿನಿ, ಲೋಕೋದ್ಧಾರಿಣಿ, ಅವಳನ್ನೇ ಬಿಡುವುದಕ್ಕೆ ಸಿದ್ಧರಾದರು.
ಹ್ಮ್ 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 ಹ್ಮ್
ಯಾಕೆ ನನ್ನನ್ನು ಉಳಿಸಲಿಕ್ಕೆ. ನಾನೊಂದು ಸಣ್ಣ ತ್ಯಾಗ ಮಾಡಿದೆ, ಮದುವೆ ಆಗುವುದಿಲ್ಲ, ಸಿಂಹಾಸನ ಏರುವುದಿಲ್ಲ.
ಹ್ಮ್
ನೋಡು, ಯೋಗ ಇದ್ದವರಿಗೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇದ್ದವರಿಗೆ ಯೋಗ ಇಲ್ಲ, ಎರಡೂ ಇದ್ದವರಿಗೆ ಆಯುಷ್ಯ ಇರುವುದಿಲ್ಲ,
ಹ್ಮ್ ಹ್ಮ್
ಮೂರು ಇದ್ದವರಿಗೆ ಬೇರೊಂದು ಏನೋ ಇರುವುದಿಲ್ಲ ಅಂತೆ.
ಇದು ನ್ಯೂಸ್.
ಇತಿಹಾಸ ಸೇಡು ತೀರಿಸ್ತದೆ ನೋಡು. ಈ ವಯಸ್ಸಿನವರೆಗೆ ಅಖಂಡ ಬ್ರಹ್ಮಚಾರಿಯಾಗಿ ನಾನು ಉಳಿದದ್ರಿಂದಲೇ ನಮ್ಮ ಮುಂದಿನ ತಲೆಮಾರಿನವರೆಲ್ಲ ನಿನ್ನಾಗಿದ್ದವರು ಹದಿನಾರಕ್ಕೆ ಮದುವೆ ಆಗ್ತಾರೆ.
ಅಜಯ, ಇದು ನಿಮ್ಮ ಅನುಭವದ ಮಾತು.
ಹಾ ಹ್ಮ್
ಪ್ರತಿಯೊಂದು ಘಟನೆಯನ್ನ ಧನಾತ್ಮಕವಾಗಿ ನೋಡಿಕೊಂಡಾಗ ಹೀಗೆ ಆಗ್ತದೆ, ಋಣಾತ್ಮಕವಾಗಿ ನೋಡಿಕೊಂಡಾಗ ಬೇರೆ ರೀತಿ ಆಗ್ತದೆ. ಅಜಯ, ಏನೇ ಇರಲಿ, ನಿಮ್ಮ ಬದುಕನ್ನ ಪೀಠಕ್ಕಾಗಿ ತ್ಯಾಗ ಮಾಡಿದ್ದೀರಿ ಎಂಬ ಕಾರಣಕ್ಕಾಗಿ ಮರಣ ಇಚ್ಛೆಯದ್ದಾಯಿತಂತೆ ನಿಮ್ಮದು.
ಹಾ ಹಾ
ತಂದೆಯವರು ವರ ಕೊಟ್ಟರಂತೆ.
ಹ್ಮ್
ಬದುಕು ಯಾವುದಕ್ಕಾಯಿತು? ಪೀಠಕ್ಕಾಯಿತು. ಆದ ಕಾರಣ ಪೀಠಕ್ಕಾಗಿಯೇ ನೀವು ಪೀಠವನ್ನು ಸಂರಕ್ಷಿಸಬೇಕು ಎಂಬ ಕಾರಣಕ್ಕಾಗಿ.
ಆದ್ರಿಂದ ನಿಜವಾಗಿ ಹೇಳ್ತೇನೆ ಮಗು, ಇನ್ನೊಂದು ಅರ್ಥದಲ್ಲಿ ಭೀಷ್ಮನಾಗಿದ್ದ ನಾನು, ಅಂದ್ರೆ ವೀರನಾಗಿದ್ದ ನಾನು, ಆ ದಿವಸ ದೇವವ್ರತನಾದೆ.
ಹಾ ಹ್ಮ್ ಹ್ಮ್
ದೇವವ್ರತನಾಗಿದ್ದವನು ಭೀಷ್ಮನಾದೆ.
ಭೀಷ್ಮನಾದ.
ಅಭಿಮನ್ಯು ಅಂತ ಹೆಸರಿಟ್ಟುಕೊಂಡವರೆಲ್ಲ ಆಲೋಚನೆ ಮಾಡಬೇಕು.
ಅಜಯ,
ಹಾ
ಪೀಠಕ್ಕಾಗಿ ಪೀಠದಲ್ಲಿ ಕುಳಿತಂತಹ ಚಕ್ರವರ್ತಿಯಾದಂತಹ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಬೇಕು ಎಂಬಂತಹ ಸಂದರ್ಭ ಬಂದಾಗ ನಿಮ್ಮ ಪ್ರವೇಶ ಕಾಶಿನಗರಕ್ಕಾಯಿತಂತೆ.
ಹಾ ಹಾ
ಅಲ್ಲಿ ನೆರೆದಿದ್ದಂತಹ ಅರಗುವರರಲ್ಲೆಲ್ಲ ನಿಮ್ಮನ್ನ ನೋಡಿದಾಕ್ಷಣ ಕೈಯಲ್ಲಿದ್ದಂತಹ ಧನುರ್ಬಾಣಗಳನ್ನ ನೆಲಕ್ಕೆಸೆದ್ರಂತೆ.
ಅದು ವರ್ಚಸ್ಸು ಮಗು.
ಹ್ಮ್
ಒಬ್ಬ ಸಭೆಯಲ್ಲಿ ಬರುವಾಗ ಎದ್ದು ನಿಲ್ಲುವುದು,
ಹ
ಶೂರನನ್ನು ನೋಡಿದ ಕೂಡಲೇ ಆಯುಧ ತ್ಯಾಗ ಮಾಡುವುದು, ಹೋರಾಟ ಮಾಡಿ ಸೋಲಿಸುವುದು ವೀರತ್ವವೇ. ಅದಕ್ಕಿಂತ ಭೀಷ್ಮತ್ವ.
ಹ್ಮ್ ಭೀಷ್ಮತ್ವ. ಅದಕ್ಕೆ ಹೆದರಿದಂತಹ ಹಾಗೂ ಗೌರವ ಕೊಟ್ಟಂತಹ ಅವರು ಧನುರ್ಬಾಣಗಳನ್ನು ನಿಮ್ಮ ಪಾದದ ಮೂಲದಲ್ಲಿ ಹಾಕಿದ್ರಂತೆ.
ಹಾ
ಅಂದರೆ ತ್ರಿಭುವನ ಖ್ಯಾತರು ಹೌದು.
ಹಾ
ಇಂತಹ ಸಾಧನೆಯನ್ನೆಲ್ಲ ಮಾಡಿದಂತಹ ನೀವು ಪ್ರೀತಿ ಎಂಬಾಲಕನುಳು.
ಹಾ ಕೋಪದಿಂದ ಅಲ್ಲ, ಪ್ರೀತಿಯಿಂದ.
ಹಾ ಪ್ರೀತಿಯಿಂದ. ಇದುವರೆಗೆ ನಮ್ಮ ನಿಮ್ಮ ಭೇಟಿಯಾದದ್ದಿಲ್ಲ. ನನ್ನ ಪೌರುಷವನ್ನು ಇದುವರೆಗೂ ನೀವು ಕಂಡವರಿದ್ದೀರಿ, ಇಂದು ಮಾಡಿದಂತಹ ಸಾಧನೆಯನ್ನು ಕಂಡವರಿದ್ದೀರಿ.
ಹ್ಮ್
ಇದನ್ನ ನೋಡಿ ನನ್ನ ಬೆನ್ನು ಚಪ್ಪರಿಸುವುದಕ್ಕಾಗಿ ಬಂದಿರೋ ಅಥವಾ ಪ್ರೀತಿಂ ಯಾರಲ್ಲಿ?
ಹಾ ಹಾ
ನಿಮ್ಮ ಕೈಯಲ್ಲಿ ಬೆಳೆದಂತಹ, ನಿಮ್ಮ ತೋಳಿನಲ್ಲಿ ಬೆಳೆದಂತಹ ದುರ್ಯೋಧನನ ಮೇಲೆ ಪ್ರೀತಿಯಿಂದ ಅವನ ಸೇನೆಯ ಭಟನಾದಂತಹ ನರಕಸುತನಾದಂತಹ ಭಗದತ್ತನನ್ನು ಬೀಳಿಸಿದ್ದೇನೆ ಎಂಬ ಕಾರಣಕ್ಕಾಗಿ ಅವನ ಮೇಲೆ ಪ್ರೀತಿಯಿಂದ ಬಾಲಕನಲ್ಲಿ ದುರಗಯುವುದಕ್ಕೆ ಬಂದಿರುವಂತ ಕೇಳ್ತಾ ಇದ್ದೇನೆ.
ಹಾ ಹಾ
ನೀವು ಪ್ರೀತಿಯಿಂದ ಬನ್ನಿ ಅಥವಾ ಕೋಪದಿಂದ ಬನ್ನಿ, ಯಾವುದರಂದು ಬಂದರೂ ಕೂಡ ನಿಮ್ಮನ್ನ ಶಮಿಸುವಂತಹ ಛಾತಿ ಈ ಪಾರ್ಥನನುಗ ಅಭಿಮನ್ಯುವಿಗಿದೆ, ಹೆದರಲಿಕ್ಕಿಲ್ಲ.
ಹಾ ಹಾ ಪಾರ್ಥಿ ಮಗು ಪರಿಷ್ಕಾರ ಮಾಡುವ ಒಳ್ಳೆ ಮಾತು.
ಹ್ಮ್ ಹಾ
ಮೂರು ಮೂರು ಗುರುಗಳ ಹತ್ರ ಕಲ್ತದ್ದು ಸುಮ್ಮನೆ ಅಲ್ಲ ನೀನು.
ಹ್ಮ್ ಹ್ಮ್
ಅರ್ಜುನನು ಕಲಿಸಿದ್ದಾನೆ, ಶ್ರೀಕೃಷ್ಣನಿಂದಲೂ ಪಾಠ ಆಗಿದೆ. ಮತ್ತೊಂದು ಕೇಳಿದೆ, ಅದು ಪೂರ್ತಿ ಗೊತ್ತಾಗಲ್ಲ ನನಗೆ. ಗರ್ಭದಲ್ಲಿ ನಿದ್ರಿಸ್ತಾ ಇದ್ದಾಗಲೂ ಹೂಗುಟ್ಟಿದ್ದೀಯಂತೆ ನೀನು.
ಹ್ಮ್
ತಾತ ಸಂಗರ ಶೂರನೇ, ತ್ರೈಭುವನ ಖ್ಯಾತ ಶಂತನು ಪುತ್ರನೇ. ನನಗದು ಸಂತೋಷ.
ಹ್ಮ್
ತ್ರೈಭುವನ ಖ್ಯಾತ ಭೀಷ್ಮನೇ ಅಂತ ಹೇಳಿಲ್ಲ, ಶಂತನು ಪುತ್ರನೇ. ಪ್ರೀತಿಂ ಬಾಲಕನುಳು ದುರಗೈವ ಖಾತಿಗಳ
ದುರಗೆ ಶಮಿಪೆ.
ಪ್ರೀತಿಯಿಂದ ಮಾಡಿದರೆ ಆಗುವುದೇ, ಆದರೆ ನೀನು ಅದಕ್ಕೊಂದು ಕಾವ್ಯಾತ್ಮಕವಾದ ಮಾತನ್ನು ಹೇಳಿದಿ.
ಹ್ಮ್
ನನ್ನ ಕಡೆಯಿಂದ ಸೋತ
ಹ್ಮ್
ನರಕಜ,
ಹ್ಮ್
ನಾವೆಲ್ಲ ಅದೇ ನರಕಜರೇ ಕಾಣುವುದು ಅವ. ಅವನ ಮೇಲಿನ ಪ್ರೀತಿಯಿಂದ ಬಂದನೋ ಅಲ್ಲ ದುರ್ಯೋಧನನ ಮೇಲಿನ ಪ್ರೀತಿಯಿಂದ ಬಂದನೋ? ಒಂದೊಂದು ಬರೆದಿಡಬೇಕು ಮಗು.
ಹ್ಮ್
ಸನ್ನಿವೇಶ ಒಳ್ಳೆದಿದ್ರು ಒಂದೇ ಅರಮನೆಯಲ್ಲಿ ನಾವೆಲ್ಲ ಇರ್ತಿದ್ರೆ, ಉಳಿದ ಮೊಮ್ಮಕ್ಕಳಿಗೆ ಹೇಳ್ತಿದ್ದೆ ನೋಡಿ, ಮೊಮ್ಮಕ್ಕಳು ಅಂದ್ರೆ ಹೀಗೆ ಮಾತಾಡಬೇಕು ಅಂತ.
ಹ್ಮ್
ಏನು ಮಾಡುವ, ಕೇಳಿದ್ದೇನೆ, ಕಂಡಿದ್ದೇನೆ ಮಗು.
ಹ್ಮ್.
ತರಳನಾದರು ರಣದಲ್ಲಿಯೇ ಆ ಆ ಆ ಆ ಆ ತರಳನಾದರು ರಣದಲ್ಲಿಯ ಪೆಸರ್ ಮಾಡಿದ ದುರಧೀರನಾಯೇ, ಪೆಸರ್ ಮಾಡಿದ ದುರಧೀರನಾಯೇ ನಿನ್ನಲ್ಲಿ ತರಳನಾದರು ರಣದಲ್ಲಿ ಪೆಸರ್ ಮಾಡಿದ ದುರಧೀರ ನೀನಗೆ ನಿನ್ನಲಿಯ.
ಕರಚಮತ್ಕೃತಿ ನೋಡಲು ಕರಚಮತ್ಕೃತಿ ನೋಡಲು ಬಂದೆನಿಲು ತೊರೆದ ಭೀಷ್ಮನು ಮುದದೊಳು. ಆ ಆ ಆ
ಮಗು, ಔಪಚಾರಿಕವಾಗಿ ಮೊಮ್ಮಗ, ನಿಜವಾಗಿ ಮರಿಮಗ.
ಅಜಯ. ಹ್ಮ್ ಮರಿಮಗ.
ಮಗನ ಅರ್ಥಾತ್ ವಿಚಿತ್ರ ವೀರ್ಯನ ಮಗನ ಮಗನ ಮಗ.
ಹ್ಮ್
ಸಂತೋಷವಾಯಿತು. ನಮ್ಮ ಕುಲದ ಪ್ರಾರಬ್ಧದ ಬಗ್ಗೆ ಹಣೆ ಬಡ್ಕೊಳ್ಳುವಾಗ ಆಯಿತು. ಹಣೆಯಲ್ಲಿ ಒಳ್ಳೆಯದು ಉಂಟು ಹಣೆ ಬರ. ಈಗಿದ್ದ ಹುಡುಗರನ್ನು ನೋಡಲಿಕ್ಕೆ ನಮಗಾದರೂ ಮಗು ನಾವೇ ಮೆರಿಬೇಕು ಅಂತಿಲ್ಲ.
ಹ್ಮ್
ನಮ್ಮ ಭುಜದಲ್ಲಿದ್ದದ್ದು ಈ ಹೊಣೆ ಉಂಟಲ್ಲ, ಯಾರ ಭುಜಕ್ಕೆ ಒಪ್ಪಿಸುವ ಅಂತ ನಾವು ಕಾಯುವುದು.
ಹ್ಮ್
ಹಾಗೆ ಕೊಟ್ಟು ಹೋಗುವ ಕ್ರಮ ಇಲ್ಲ ಕ್ಷತ್ರಿಯರಲ್ಲಿ.
ಹ್ಮ್
ಯೋಗ್ಯತೆ ತೋರಿಸಬೇಕು ಉಂಟು ಅಂತ.
ಹ
ತರಳನಾದರೂ ರಣದಲ್ಲಿ ಈಗಾಗಲೇ ಪೆಸರು ಪಡೆದ ದುರಧೀರ, ವ್ಯೂಹಭೇದನವೇ ಮೊದಲಾದದ್ದನ್ನು ಈ ಪ್ರಾಯಕ್ಕೆ ಕಲಿತುಕೊಂಡಿದ್ದೀಯಂತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದುರ್ಯೋಧನ ಭಟರನ್ನು ಲೆಕ್ಕ ಮಾಡುವಾಗ ನಿರ್ಮತ್ಸರದಿಂದ ಹೇಳಿದ್ದಾನೆ.
ಹ್ಮ್ ಹ
ಕೆಲವು ಸಲ ಕೆಣಕುವುದು ನಂಜೆಲ್ಲ ಉಂಟವನಲ್ಲಿ.
ಹ
ಸೌಭದ್ರೋ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥ.
ಹ
ಪಾಂಡವರ ಐದು ಜನ ಮಾತ್ರ ಅಲ್ಲ, ಉಪಪಾಂಡವರು ಸುಭದ್ರೆಯ ಮಗನೂ ಕೂಡ ಹಾಗೆ ಹೇಳಿದ್ದಾನೆ ಮಹಾರಥ.
ಹ
ಯುದ್ಧ ಪ್ರಸಕ್ತಿಯಲ್ಲಿ ಮಗು ಕ್ಷತ್ರಿಯರಲ್ಲಿ,
ಹ್ಮ್
ಬ್ರಾಹ್ಮಣರಲ್ಲಿ ವೈದಿಕವಾದ ತರ್ಕ ವಾಕ್ಯಾರ್ಥ ಎಲ್ಲ ಇದ್ದಾಗೆ, ವೈಶ್ಯರಲ್ಲಿ ವ್ಯವಹಾರದ ಸ್ಪರ್ಧೆ ಇದ್ದಾಗೆ, ಸ್ಪರ್ಧೆ ಏಕರೂಪದಲ್ಲಿ ಇರುವುದಿಲ್ಲ.
ಹ ಹ ಹ್ಮ್
ಸೋಲಿಸಬೇಕು ಅಂತ ಮಾಡುವ ಸ್ಪರ್ಧೆ ಒಂದು.
ಹ
ನನಗೇನು ರಾಜ್ಯವ ಇನ್ನು ಕೋಶವ ಇನ್ನು ಪಡೀಲಿಕ್ಕೆ ಎಂಥದ್ದುಂಟು ಮಗು?
ಹ್ಮ್ ಹ
ಒಂದು ಆಸೆ ಉಂಟು.
ಏನಜ್ಜಯ್ಯ?
ನಿನ್ನ ಅಪ್ಪಯ್ಯನ ಪ್ರಸಿದ್ಧಿ ಈಗಾಗಲೇ ಉಂಟು. ಅಲ್ಲಿ ಬಹುಮಾನ ಪಡೆದ, ಇಲ್ಲಿ ಸ್ವರ್ಗದಲ್ಲಿ ಎಂಥದ್ದು ಮಾಡಿದ, ಸಿಂಹಾಸನಕ್ಕೇರಿದ, ಅಲ್ಲಿ ಇಂಥವರನ್ನು ತರಿದ.
ಹ
ನಾನು ಅವನ ಮುಂದೆ ಹೋಗಿದ್ದೇನೆ, ಸೋಲಿಸಲಿಕ್ಕಲ್ಲ, ನೋಡುವ.
ಹ ಹ
ಅದೆಲ್ಲ ಕಲ್ತದ್ದು ಏನುಂಟು?
ಹ್ಮ್
ಈಗ ಅವನ ಮಗನೇ ಬಂದು ಹೇಳ್ತಾನೆ,
ಹ
ನಮ್ಮ ವಂಶದಲ್ಲಿ ಎಲ್ಲವೂ ಸಿಕ್ ಇದ್ದಿದ್ರೆ ಮಗು, ನನಗೂ ನಿನಗೂ ಯುದ್ಧ ಇಲ್ಲ.
ಹ್ಮ್
ಅದು ನಿನಗೆ ಅರ್ಥ ಆಗಬೇಕಾದ್ರೆ ನನ್ನ ಪ್ರಾಯ ಆಗಬೇಕು ನಿನಗೆ.
ಹ ಹ್ಮ್
ಈಗ ಗೊತ್ತಾಗಲಿಕ್ಕಿಲ್ಲ.
ಹ್ಮ್
ನೀವು ಪ್ರೀತಿಯಿಂದ ಬನ್ನಿ, ಕೋಪದಿಂದ ಬನ್ನಿ, ಕ್ಷಮಿಸ್ತೇನೆ ಅಲ್ವಾ, ಶಮನ ಮಾಡ್ತೇನೆ.
ಹ್ಮ್
ನಾನು ಅದಕ್ಕೆ ಬಂದದ್ದು ಮಗು. ನಿನ್ನ ಪ್ರಸಿದ್ಧಿ ಉಂಟಲ್ಲ,
ಹ
ಕರ ಚಮತ್ಕೃತಿ.
ಹ್ಮ್
ಈಗಿನ ಹುಡುಗರೆಲ್ಲ ಬಹಳ ಕಲ್ತಿದ್ದಾರಂತೆ. ಪಾಂಡವರ ಮಕ್ಕಳು ಮುಂದೆ ರಾಜ್ಯಾಧಿಕಾರಿಗಳಾಗಿಯೋ ವೀರರಾಗಿಯೋ ಮೆರೆಯುವುದಕ್ಕೆ ಯೋಗ್ಯತೆ ಉಳ್ಳವರು.
ಹ್ಮ್ ಹ್ಮ್
ಆದರೆ ಮಗು ನೆನಪಿಸ್ತೇನೆ, ಕರ ಚಮತ್ಕೃತಿ ನೋಡುವಾಗ ಸ್ವಲ್ಪ ತಪ್ಪಿದರೆ ಏನೇನಾದೀತು.
ಹ ಹ ಹ
ಸಾಮರ್ಥ್ಯ ಉಂಟ ನಿನ್ನಲ್ಲಿ? ನನ್ನನ್ನು ಮೆಚ್ಚಿಸಬಲ್ಲೆಯಾ? ನೀ ಬರುವಾಗಲೇ ನಿನ್ನ ತಲೆ ಮೇಲೆ ನಾ ಬಾಣ ಬಿಟ್ಟದ್ದು ಯಾಕೆ?
ಹ ಹ ಹ
ಕಿರೀಟ ಕತ್ತರಿಸಲಿಕ್ಕಲ್ಲ. ಯುದ್ಧರಂಗದಲ್ಲಿ ಆಶೀರ್ವಾದದ ಕ್ರಮವೂ ಹಾಗೆ.
ಹ
ನೀನು ಕಾಲಿಗೆ ಬಾಣ ಬಿಟ್ಟಿ, ನಾನು ತಲೆ ಮೇಲೆ ಬಾಣ ಬಿಟ್ಟೆ.
ಹ್ಮ್ ಹ್ಮ್
ಇನ್ನು ಕಾ ತಲೆ ಮೇಲೆ ಕಾಲ್ನಡಿಯಲ್ಲಿ ಹೋಗ್ಲಿಕ್ಕಿಲ್ಲ, ಮೈಗೆ ತಾಗಿತ್ತು, ನೆನಪಿರ್ಲಿ.
ಹ್ಮ್ ಅಜಯ, ನೀವು ಮಾತಾಡೋದು ಇದು.
ಹಾ, ನಾನೇ ಮಾತಾಡು,
ಮಾತಾಡುವಾಗ ನಿಮ್ಮನ್ನು ನೀವು ನೋಡಿಕೊಂಡಿದ್ದೀರಾ?
ನಾನು ನೋಡುವ ಬೇರೆಯವರು ನೋಡುವ.
ನಡುಗುತ್ತಿವೆ ಎಲ ವೃದ್ಧ ನಿನ್ನ ಕೈಕಾಲುಗಳು, ನಡುಗುತ್ತಿವೆ ಎಲ ವೃದ್ಧ ನಿನ್ನ ಕೈಕಾಲುಗಳು, ಬಡಿವಾರ ಪೌರುಷವ ನುಡಿವೆ ಹುಡುಗ ಎನ್ನಳು ತೋರು ಶಸ್ತ್ರವಿದ್ಯೆಯ ಎಲುತ್ತ ಕಿಡಿಗದರಿ ಎಚ್ಚರ ಅಭಿಮನ್ಯು.
ಅಜಯ,
ಹಾ
ನೀವು ಮನದುಂಬಿ ನನ್ನ ಬಗ್ಗೆ ಅಭಿಮಾನದ ಮಾತನಾಡುವಾಗ ನಿಮ್ಮ ಪರಿಸ್ಥಿತಿಯು ನನಗೂ ಆಗುವುದುಂಟು.
ಹಾ
ಅಜ್ಜಯ್ಯನನ್ನ ಯಾರು ಹೊಗಳಿದಾಗ ನಮ್ಮ ಅಜ್ಜಯ್ಯ ಎಂಬಂತ ಅಭಿಮಾನ ಹುಕ್ಕಿ ನನ್ನ ಕೊರಳು ಗದ್ಗದ ಆಗುವುದು.
ಕೆಲವರಿಗೆ ಅದೇ ಬಂಡವಾಳ, ಇಂಥ ಅಜ್ಜನ ಮೊಮ್ಮಗ, ಅವನದ್ದು ಏನಿಲ್ಲ.
ಹ
ನೀನು ಯಾರು? ಹಾಗಾಗಬಾರ್ದು, ನಿನ್ನಲ್ಲಿ ಉಂಟ.
ಹ
ನನ್ನನ್ನು ನೋಡಿದರೆ ಏನಾಗ್ತದೆ ಅದು ನೀನು ಹೇಳಬೇಕು ಮಗು. ನಿನ್ನನ್ನು ನೋಡುವಾಗ ನನಗೆ, ನಾನು ವಂಶೀಯನಾದ್ರಿಂದ ಗೋತ್ರದವನಾದ್ರಿಂದ ಉಪಾಯ ಇಲ್ಲ.
ಹ ಹ್ಮ್
ಇಲ್ಲದ್ರೆ ಈ ಪ್ರಾಯದವರನ್ನು ನೋಡುವಾಗ ಹಿರಿಯರಿಗೆ ಕಾಣುವುದು ಬೇರೆ. ನಮ್ಮಲ್ಲೆಲ್ಲ ಉಂಟು ಸಾಲು ಸಾಲಾಗಿ ಒಂದಿವನಿಗೆ ಕೊಡಬಹುದು ಅಂತ.
ಹ ಹ ಹ್ಮ್ ಹ್ಮ್
ನಮಗೆ ಆ ಭಾಗ್ಯವೂ ಇಲ್ಲ, ಮಾಡಿಸುವ ಭಾಗ್ಯವೂ ಇಲ್ಲ. ನಿನಗೆ ನನ್ನನ್ನು ನೋಡುವಾಗ ಹಾ ಹ್ಮ್
ಅಭಿಮಾನ ಹೇಳುವುದು. ಅಜಯ, ಚಿಕ್ಕವನಿದ್ದಾಗ ನಿಮ್ಮ ಸಂಪರ್ಕ ನನಗಾಗಿದ್ದಿದ್ರೆ ನಿಮ್ಮ ಕೈ ಹಿಡಿದು ಹಸ್ತಿನಾವತಿಯಲ್ಲಿ ತಿರುಗುತ್ತಾ ಇಲ್ಲಿ ಆದಂತಹ ಐತಿಹಾಸಿಕ ಪ್ರದೇಶಗಳನ್ನು ನಿಮ್ಮ ಬಾಯಿಗೆ ಮೂಲಕ ಚರಿತ್ರೆಯನ್ನು ಕೇಳಬೇಕು ಅಂತಹ ಆಸೆ.
ಹಾ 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 ಹ್ಮ್
ಅಷ್ಟೇ ಅಲ್ಲ, ನೀವು ಹೇಳುವಂತಹ ಕತೆಗಳು, ನಮ್ಮ ವಂಶದ ಪ್ರಸಿದ್ಧರು, ಅದನ್ನೆಲ್ಲ ಕೇಳಬೇಕು ಅಂತ ಆಸೆ ಆಗ್ತಾ ಇತ್ತು ಚಿಕ್ಕಂದಿನಲ್ಲಿ.
ಹೌದು, ಏನು ಮಾಡೋ, ನಿನ್ನ ಅಪ್ಪನಿಗೆ ಹೇಳಿದ್ದೇನೆ, ಅವನ ಮೂಲಕ ನಿನಗೆ ತಿಳಿಲಿ, ಮುಂದಿನ ತಲೆಮಾರಿಗೆ ಹೇಳಲಿಕ್ಕೆ.
ಹ್ಮ್ ಹ್ಮ್
ನನ್ನ ಹಣೆಯಲ್ಲಿ ಬರೀಲಿಲ್ಲ ಮಗು, ನಾವು ಬೇರೆ ಬೇರೆ ಆಗಿ ಹೋದೆವು.
ಹ್ಮ್ ಅಂತಹ ಯಾವ ಅವಕಾಶಗಳು ನಮ್ಮ ಬದುಕಿನಲ್ಲಿ ಬಂದದ್ದಿಲ್ಲ ಅಜಯ್. ಈಗ ಎದುರಾಗಿದ್ದೇವೆ. ಈಗ ಹೇಳ್ತೀರಿ ಸಾಧ್ಯ ಇದೆಯೋ ನಿಮ್ಮ ನಿನ್ನಿಂದ ಅಂತ.
ಒಂದು ಶರಕೀಡೆ ಕುವರ ನೆನಪು ಹೇಳಬಾರ್ದು.
ಒಂದು ಶರ ಕೀಡೆ ಕುವರ ಹಾ ಹಾ
ಸಣ್ಣ ಸಿಟ್ಟು ಬಂದು ತುಂಡು ಬಾಣ ತೆಗೆದ್ರೆ
ಹಾ ಅಜಯ,
ಏನಾದೀತು? ನನಗೆ ದುರಂತ ಆದೀತು. ನಿನ್ನ ಅಪ್ಪ ಇದ್ದಾನೆ, ಅವ ಆದರೆ ಒಂದು ನಾನು ಹತ್ತು ಬಾಣ ಬಿಡುವಾಗ ಎಂಟಾದರೂ ಬಿಟ್ಟಾನು, ಅವನನ್ನು ಕಳಿಸು.
ಹಾ, ಅಪ್ಪನನ್ನು ಕಳಿಸ್ಬೇಕು.
ಹಾ, ನೀನು ಹೋಗಿ ಹಿಂದಿನಿಂದ ಇಣಿಕೆ ನೋಡು ಅಜ್ಜ ಹೇಗೆ ಬಾಣ ಬಿಡುವುದು ಅಂತ.
ಅಜಯ, ಹಾ ಹಾ
ಆಗದ?
ಅಜಯ, ನಿಮ್ಮ ಮುಂದೆ ಈ ಮಾತನ್ನು ಹೇಳಬಾರದು ಅಂತ ಇದೆ, ಯಾಕಂದ್ರೆ ಅಷ್ಟು ಪ್ರಬುದ್ಧ ನಾನಲ್ಲ.
ಹಾ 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 ಹಾ
ಆದರೆ ನಿಮ್ಮ ಪರಿಸ್ಥಿತಿಯನ್ನು ನೋಡುವಾಗ ಹೇಳಬೇಕು.
ನೋಡುವಾಗ
ಏನು ಹೇಳಿದ್ರು ಮೊಮ್ಮಗ ಹೇಳುವುದಲ್ವ?
ಹೆಚ್ಚಿನವರು ಹಾಗೆ. ನಾನು ಹೇಳ್ತೇನೆ ಈಗ, ಹೇಳಬಾರ್ದು ಅಂತ ಹೇಳಿದ್ರೆ ಹೇಳ್ತಾನಂತ ಖಂಡಿತವೇ.
ಹಾ, ಅಲ್ಲ, ನೀವು ಬೇಸರ ಮಾಡಬಾರ್ದು ಮತ್ತೆ.
ಬೇರೆಯವರ ವಿಷಯ ಮಾತಾಡುವಾಗ ಹೇಳುವ ಕ್ರಮ ಉಂಟು, ಅವರ ವಿಷಯ ನಮಗೆ ಯಾಕೆ? ಅಲ್ಲ, ನಾನು ಹೇಳಬಾರ್ದು, ಇಲ್ಲಿ ಬನ್ನಿ ಅಂದ್ರೆ ಹೇಳಲಿಕ್ಕೆ ಹೇಳುವುದದು.
ಹಾ, ಅಲ್ಲ, ಕೆಲವೊಮ್ಮೆ ಸತ್ಯ ವಿಷಯ ತಿಳಿದಾಗ
ನಮ್ ಮತ್ತೆ ಹೇಳಿದ ಮೇಲೆ ಪುನಃ ಹೇಳಲಿಕ್ಕುಂಟು, ನಮಗೆ ಯಾಕೆ ಯಾರ್ಯಾರ ವಿಷಯ?
ಅಜಯ ಅಲ್ಲ,
ಹಾಗಲ್ಲಲ್ಲ ಇದು. ನನ್ನನ್ನು ನೋಡುವಾಗ ನಿನಗೆ ನೆಗೆ ಬರ್ತದ?
ಅಲ್ಲ ಸತ್ ಅಲ್ಲ ಸತ್ಯ ವಿಷಯ ಹೇಳುವಾಗ ಬೇಸರ ಆಗಬಾರ್ದು ಅಂತ ಹೇಳುವುದು.
ಸತ್ಯವನ್ನು ಹೇಳಬೇಕು.
ಹೌದು ಹೌದು.
ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್. ಯುದ್ಧರಂಗದಲ್ಲಿ ಎದುರಾಳಿಯ ಪ್ರಾಬಲ್ಯವನ್ನು ಹೇಳಬೇಕು, ದೌರ್ಬಲ್ಯವನ್ನು ಹೇಳಬೇಕು.
ಹ್ಮ್
ಹೇಳು ಮಗು.
ನೀವು ನಿಂತಿದ್ದು ನೋಡುವಾಗ ಕಾಲು ನಡುಗ್ತಾ ಉಂಟು ಅಜ್ಜಯ್ಯ ನಿಮ್ಮದು.
ಹಾ ಹ್ಮ್
ಅದು ವಯಸ್ಸಾಗಿ ನಡುಗ್ತಾ ಇರುವುದು ಅಥವಾ ಕೋಪಕ್ಕೋ ಅಥವಾ ಸಿಟ್ಟಿನಿಂದಲೂ ಅಲ್ವಾ ಛಾತಿಯಿಂದ ಯುದ್ಧ ಮಾಡ್ತೇನೆ ಎಂಬುದಕ್ಕೂ ಗೊತ್ತಾಗ್ತಾ ಇಲ್ಲ.
ನೋಡುವ. ಹಾ, ಉಳಿದದನ್ನೆಲ್ಲ ಹೇಳು, ಆಮೇಲೆ ಹೇಳ್ತೇನೆ. ಒಂದು ಕಾಲು ನಡಗುತ್ತದೆ, ಆಮೇಲೆ ಕೈ ನಡಗುತ್ತದೆ ಅಲ್ವಾ?
ಕೈ ಕೈ ಧನಸ್ಸನ್ನು ಹಿಡಿದಿದ್ದೀರಿ, ಅದು ನೋಡುವಾಗ ನನಗೆ ಅದು ನಿಮ್ಮ ದೇಹಕ್ಕೆ ಊರುಗೋಲಾಗಿ ನಿಂತಿದೆಯೋ ಅಂತ ಅನ್ನಿಸುವುದು.
ಹಾ, ದಂಟಿಂಗೆಣೆ ಅದು ಹೀಗೆ ಬಿಡುವಾಗ ಎಲ್ಲೆಲ್ಲಿ ಹೋದಿ.
ಹಾ, ಹೌದು, ಹಾಗೆ ಹಾಗೆ ಅನ್ನಿಸುವುದು.
ವಿರೋಧ ಪಕ್ಷದವರಿಗೆ ಸುಲಭವೇ, ಆದರೆ ಹೀಗೆ ನೋಡ್ತಾ ಇದ್ದವರಿಗೆ ಕಷ್ಟ. ಅವರ ಮೇಲೆ ಬರ್ತದೆ ಅಂತ ಗೊತ್ತಿಲ್ಲ, ಇವನಿಗೆ ಬಿಟ್ಟದ್ದು ಅವನಿಗೆ ಬಿಡುವುದು.
ಅಲ್ಲ, ನಾ ಒಂಬತ್ತು ಸಾವಿರ ಹಾಗೆ ಆದದ್ದಂತ
ಕಾಲು ನಡಗುತ್ತದೆ, ಕೈಯಲ್ಲಿ ಬಿಲ್ಲು ನಿಲ್ಲುವುದಿಲ್ಲ.
ಯಾರ್ಯಾರಿಗೋ ಬಿಟ್ಟಿದ್ದು ಯಾರ್ಯಾರಿಗೋ ತಗಲಿ. ಹಾ, ಹಾಗೆ.
ಹುಬ್ಬು ನಾನು ಸೇರಿಸ್ತೇನೆ, ಹುಬ್ಬುಗಳನ್ನು ಬಟ್ಟೆಯಲ್ಲಿ ಕಟ್ಟಿದ್ದೇನೆ.
ಆಮೇಲೆ ಹಾ ಹೌದು, ಕಣ್ಣು ಬಿಟ್ಟಿದ್ದೀರೋ ಮುಚ್ಚಿದ್ದೀರೋ ಗೊತ್ತಾಗ್ತಾ ಇಲ್ಲ.
ಸರಿ, ಗುರುಗಳು ಹೇಳಿದ್ದಾರೆ ಜಗತ್ತನ್ನು ಕಣ್ಬಿಟ್ಟು ನೋಡಬೇಕು ಅಂತ, ಹಾಗೆ ಎತ್ತಿ ಕಟ್ಟಿದ್ದು.
ಹಾ, ದೃಷ್ಟಿ ಕೇಂದ್ರೀಕೃತ ಆಗಬೇಕಲ್ಲ, ಚಕ್ಷುವಿನ ಶಕ್ತಿ ಅಷ್ಟಿದ್ರೆ ಮಾತ್ರ ಯಾರಿಗೆ ನೀವು ನಿರ್ದಿಷ್ಟವಾಗಿ ಬಾಣ ಬಿಡ್ತೀರೋ.
ಅಲ್ಲ, ನಿನ್ನ ನೀನು ಮಾತ್ರ ಒಬ್ಬನೇ ಕಾಣ್ತೀ, ಬೆರಳು ಐದೈದೇ ಕಾಣ್ತದೆ, ದೃಷ್ಟಿ ಸ್ವಚ್ಛ ಉಂಟು.
ಅಜಯ, ಹಾಗೆ ಇಂತಹ ಅವಸ್ಥೆಯಲ್ಲಿ ಕೇಳ್ತಾ ಇದ್ದೀರಿ, ಒಂದು ಶರ ಕೀಡೆ ಕುವರ.
ಹಾ, ಒಂದು ಶರಲ್ಲ, ತುಂಡು ಬಾಣ, ಒಂದು ತೆಗೆದು ಸೈ, ಮಂತ್ರವು ಬೇಡ, ಅಂತದ್ದು ಬೇಡ, ಬಿಸಾಡಿದ್ರೆ.
ಹಾ ಅಜಯ ಅಜಯ, ಅಲ್ಲ, ಇರಬಹುದು ನಿಮ್ಮ ಸಾಮರ್ಥ್ಯದ ಮುಂದೆ ಹಾಗಿರಬಹುದು, ಆದರೆ ಯಾವ ಬಾಣವನ್ನು ಬಿಡುವುದಕ್ಕೆ ಪ್ರಬುದ್ಧತೆ ಇಲ್ಲದವ.
ಧನುಷಂಕಾರ ಮಾಡುವಾಗ ಗಂಧರ್ವಲೋಕ ಇಳಿದಿದೆ ಮಗು,
ಹಾ, ಅಲ್ಲ, ಇರಬಹುದು ಅದು ಆಗ ವಯಸ್ಸಿದ್ದ ಕಾಲದಲ್ಲಿ.
ನಡಗಿದ್ದವರು. ಹಾ
ಅಜಯ, ಈಗ ವಯಸ್ಸಾಗಿದೆ, ಇಂತಹ ಸಂದರ್ಭದಲ್ಲಿ ಯಾವುದೇ ಅಭ್ಯಾಸ ಇಲ್ಲದವ ಈ ಕುರುಕ್ಷೇತ್ರ ಕಾಳಗಕ್ಕೆ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯವ ಅಜಯ?
ಹಾ ಹಾ
ಸಾಧ್ಯ ಇಲ್ಲ. ಅದು ಅಲ್ಲದೆ ಇಷ್ಟು ದಿನದಿಂದಲೂ ಯುದ್ಧ ಮಾಡ್ತಾ ಇದ್ದೇನೆ, ನಿಮ್ಮ ಎದುರಿಗೆ ಯುದ್ಧವನ್ನ ಮಾಡಿ ಈತನನ್ನು ಬೀಳಿಸಿದ್ದೇನೆ, ಇದೆಲ್ಲ ಗೊತ್ತಿದ್ದೂ ಕೇಳ್ತಾ ಇದ್ದೀರಿ.
ಇಷ್ಟು ದಿವಸವೂ ನಿನ್ನ ಯುದ್ಧ ನೋಡಿದ್ದೇನೆ, ಆದರೆ ಒಂದು ನೋಡಿದ್ದೇನೆ, ನೀನಲ್ಲ ನಿನ್ನ ಮಾವ ಇದ್ದಾನಲ್ಲ, ಅವನು ನಿನ್ನ ಅಪ್ಪನನ್ನೇ ಪೂರ್ತಿ ನನ್ನ ಎದುರು ತರಲಿಕ್ಕೆ ಧೈರ್ಯ ಮಾಡಲಿಲ್ಲ, ತಪ್ಪಿಸಿ ತಪ್ಪಿಸಿಕೊಂಡು ಹೋಗ್ತಾನೆ.
ಹಾ, ಏನು? ಹ್ಮ್
ನಿನ್ನ ನಿನಗೆ ಗೊತ್ತಾಗ್ಲಿಕ್ಕೆ ಹೇಳಿದ್ದು.
ಹ್ಮ್ ಅಜಯ,
ಹೀಗೆ ನಡುಗುವ ನಾನು
ಹಾ, ನನ್ನಲ್ಲಿ ಯುದ್ಧಕ್ಕೆ ಬರ್ತಾ ಇದ್ದೀರಿ ಅಜಯ. ಈ ಯುದ್ಧದಲ್ಲಿ ಯಾರಿಗೆ ಲಾಭ ಹೆಚ್ಚು ಗೊತ್ತುಂಟೋ?
ಹಾ
ನನಗೇ ಲಾಭ.
ಹಾ ಹೇಗೆ
ಹೇಗೆ? ಇಷ್ಟು ದಿನದ ತನಕ, ಇಷ್ಟು ವರ್ಷ ನಿಮ್ಮ ಎಲ್ಲರಲ್ಲಿ ಗಳಿಸಿರುವಂತಹದ್ದು ಮಹಾಕೀರ್ತಿ. ಸುರನರೋಗರಿಂದ ಅಧಿಕ ಭೀಷ್ಮ ಸುರಲೋಕದಲ್ಲಿ, ನರಲೋಕದಲ್ಲಿ, ಉರಗಲೋಕದಲ್ಲಿ ನಿಮ್ಮಂತಹ ಖ್ಯಾತಿಯನ್ನು ಪಡೆದವರು, ಸಾಮರ್ಥ್ಯವನ್ನು ಹೊಂದಿದವರು ಬೇರೆ ಇಲ್ಲ ಅಲ್ವೋ?
ಹಾ ಸುರರಗೋರಗ ಮಧ್ಯದಿ ಎಲ್ಲರನ್ನು ಗೆದ್ದವ ಅಂತ.
ಅಂತಹ ಖ್ಯಾತಿ.
ಅಂಥವನನ್ನೇ ಗೆದ್ದರೆ ಕ್ಷತ್ರಿಯಲ್ಲಿ ಒಂದು ನ್ಯಾಯ ಉಂಟು.
ಹಾ ಹಾ
ಏನ ಜ್ಞಾತೇನ ಸರ್ವಂ ಜ್ಞಾತಂ ಅಂತ ಹೇಳಿದಾಗ ಏನ ಜಿತೇನ ಸರ್ವಂ ಜಿತಂ. ಎಲ್ಲರನ್ನು ಗೆದ್ದವರನ್ನು ಹೊಡೆದರೆ ಎಲ್ಲರನ್ನು ಗೆದ್ದಾಗಾಯ್ತು.
ಹಾ ಅದೇ ಆ ಲಾಭ ನನಗಾಗ್ತದ ಅಂತ, ಆ ಲಾಭ ನನಗಾಗ್ತದ ಅಂತ ಇವತ್ತು ಅದಕ್ಕಾಗಿ ಹೇಳ್ತಾ ಇರುವುದು.
ಉಪ ಉಪಾಯ ಒಳ್ಳೇದದು. ಹಾ
ಅಲ್ಲೆಲ್ಲ ಗಳಿಸಿದಂತಹ ಕೀರ್ತಿಯನ್ನ ನನ್ನಲ್ಲಿ ಕಳೆದುಕೊಳ್ತೀರೋ ಅಥವಾ ರಥವನ್ನು ಬೇರೆ ಕಡೆ ಹಾರಿಸ್ತೀರೋ?
ಆ ಸಂತೋಷ ಆಯ್ತು ಮಗು, ಹಾಲು ಕುಡಿದಾಗಾಯ್ತು. ಸುರರ ನರೋರುಗ ಮಧ್ಯದಿ ಧರಿಸಿದರ ಕೀರ್ತಿಯನ್ನು ಕಳಕೊಂಬೆಯ ಒಂದು.
ಹಾ ಹಾ ಹ್ಮ್ ಹ್ಮ್
ನಡುಗುತ್ತಿವೆ ಎಲೆ ವೃದ್ಧ ನಿನ್ನ ಕೈಕಾಲುಗಳು.
ಹ್ಮ್
ಎಂಥದ್ದು ನಾನು ಬಡಿವಾರ ಪೌರುಷವನ್ನು ಹೇಳುದ? ಕಾಲ ಬಂದೊದ್ದೆ. ಒಂದು ಲೋಕದ ವಿನೋದದ ಮಾತು ಹೇಳ್ತೇನೆ ಮಗು.
ಹ್ಮ್
ಈ ಮುದುಕರನ್ನು ತಲೆ ನಡುಗುತ್ತದೆ, ಚರ್ಮ ಸುಕ್ಕುಗಟ್ಟಿದೆ ಅಂತ ಹೇಳೋರಿದ್ದಾರಲ್ಲ, ಅವರನ್ನು ಮೆಚ್ಚಿ ದೇವರೊಂದು ಆಶೀರ್ವಾದ ಕೊಡ್ತಾನಂತೆ, ನೀವು ಮುದುಕರಾಗಬಾರದು ಅಂತ.
ಹ್ಮ್ ಹ್ಮ್
ಹೇಗೆ ಬೇಕಾದರೂ ಅರ್ಥ ಮಾಡುದು. ನನ್ನ ಕೈ ನಡುಗುತ್ತದೆ, ಕಾಲು ನಡುಗುತ್ತದೆ ಅಲ್ವಾ?
ಹ್ಮ್
ರಾಮಚಂದ್ರನ ಚರಣಯುಗ ನಡುಗುತ್ತಾ ಇತ್ತಂತೆ.
ಹ್ಮ್ ಹ್ಮ್
ಭೂಮಿ ಎಳುತ್ತಾ ನಿಷ್ಪ್ರಕಂಪನ ನಿನ್ನ ತಂದೆ.
ಹ್ಮ್
ನನ್ನ ಕಾಲು ಕೈ ನಡುಗುವುದು ಯಾಕೆ ಗೊತ್ತುಂಟ?
ಯಾಕಜ್ಜೆ
ಹೀಗಿದ್ದ ಹುಡುಗರಿಗೆ ಹೊಡಿಬೇಕಲ್ಲ ಅಂತ.
ಹಾಗೆ
ತಲೆ ಹೀಗೀಗೆ ಆಗುದು ಯಾಕೆ? ನನ್ನ ಹತ್ರ ಬೇಡ ನಿಮ್ಮದು,
ಆಗುವುದಿಲ್ಲ ಆಗುವುದಿಲ್ಲ ಅಂತ.
ಅದನ್ನು ಮೀರಿ ಬರ್ತೀರೋ ಅಂತ ಹೀಗಾಗುದು. ನಮ್ಮ ನಡುಕಕ್ಕೆ ಅರ್ಥ ಉಂಟು.
ಹ್ಮ್
ನಾನು ಕೊಟ್ಟಷ್ಟು ನಿಮಿಷ ನಿನಗುಂಟು.
ಹ್ಮ್ ಹ್ಮ್
ಆದರೆ ಒಂದು ಸಂತೋಷ ಮಗು, ಸೆಳೆದುಕೊಳ್ತೇನೆ ಅಂತ ಹೇಳ್ತೀಯಲ್ಲ, ಇದು ಯಾರಿಗೆ ಮಗು ಇದ್ದದ್ದು?
ಏನಜ್ಜಯ್ಯ? ಹ್ಮ್
ನಮಗಿನ್ನು ಆಚೆ ಹತ್ತಿರ ಈಚೆ ದೂರ, ಅದು ಹೇಳಿಯೇ ನಾನು ಶತಮಾನಗಳಾಯಿತು.
ಹ್ಮ್
ನನ್ನದು ಎಳ್ಕೊಳ್ಳುದಿದ್ರೆ ಯಾರು? ನೀವೇ ಅಲ್ವಾ?
ಹ್ಮ್
ನಿನ್ನ ಅಪ್ಪನು, ನೀನು. ಈಗ ನಿಮಗೆ ಸ್ಪರ್ಧೆ.
ಹ್ಮ್
ಅವನು ಅದೇ ಹೇಳುದು, ಅಜಯ ನಿಮ್ಮದು ನನಗೆ.
ಹ್ಮ್
ಈಗ ಅಪ್ಪನನ್ನು ಮೀರಿ ನೀನು ಬರ್ತಿ ಅಂತಾದರೆ ಕೊಡುವುದಕ್ಕೆ ನಾನು ಸಿದ್ಧ.
ಹ್ಮ್ ಹ್ಮ್ ಹ್ಮ್
ಆದರೆ ಮೊಮ್ಮಗ ಅಂತ ಸುಮ್ಮನೆ ಕೊಡದಿದ್ರೆ ಹಾಗೆ ಕರೆದೇನು.
ಒಂದು ಕಾಲದಲ್ಲಿ
ಹ್ಮ್
ಕುರುಕುಲದ ಅಂಗಳ ಗುರುಕುಲವಾಗಬೇಕು ಅಂತ ಗ್ರಹಿಸಿದರೆ ಅದು ರಣರಂಗವಾಯಿತು ಮಗು. ಅದರ ಪರಿಣಾಮವೇ ನೀವೆಲ್ಲ ನಮ್ಮ ಮುಂದೆ ಬರ್ತಾ ಇರುವುದು.
ಹ್ಮ್
ಅದರಿಂದ ನಾವು ಅನುಭವಿಸುತ್ತಿರುವ ನೋವು ಬಿಡು, ನಿನ್ನಲ್ಲಿ ಹೇಳಿ ಪ್ರಯೋಜನ ಇಲ್ಲ. ಆದರೆ ಹಠ ಹಿಡಿದರೆ,
ಹ ಹ್ಮ್
ಪೆಟ್ಟು ಬಿದ್ದರೆ ಅಜ್ಜನ ಬಾಣಕ್ಕೆ ಮೊಮ್ಮಗನ ಮೈಲಿ ರಕ್ತ ಬರುವುದಿಲ್ಲ ಅಂತಿಲ್ಲ.
ಹ್ಮ್ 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 ಹ್ಮ್.
ಬೀಳುದು ಬೀಳುದೆ. ನೋಡ್ತೀಯಾ ನೋಡ್ತೀಯಾ ನೋಡ್ತೀಯ, ಬೀಳ್ದಿದ್ದೇನೆ.
ಸೆರೆಯು ಸಿಕ್ಕಿದ ಅಭಿಮನ್ಯುವೆಂದೆನುತ ಹರುಷದೊಳು ಗುರು ಕೃಪ ದುಶ್ಯಾಸನ ಮುಖ್ಯರನೈತರು ತಿರಲು ಗಾಂಗೆಯ ನರಿದು ತನ್ನೊಳಗಾಗ ತರಳ ಮಹರಥ ಈತನು ಗುರುಕುಲದ ಬಾಲಕನು ಓರ್ವರು ಇವನ ಪೋಲುವವರಿಲ್ಲ.
ಆಹಾ,
ಪರಮ ಸತ್ಕೀರ್ತಿಯುತನೆಂದು ಬಿಡಲು.
ಒಂದು ಬಾಣ ಪ್ರಯೋಗ ಮಾಡಿದೆ, ಬಾಣ ಬಿಟ್ಟ, ಹೋರಾಟ ಮಾಡಿದ. ಬಲೆ ಕುರುಕುಲದ ಬಾಲಕರು. ದುರ್ಯೋಧನಿಗೆಟ್ಟು ನೂರ ಈ ತೂಕಕ್ಕೆ ಬರಲಿಕ್ಕಿಲ್ಲ.
ಹ್ಮ್ ಓಹೋ.
ಸಿಡಿಲ ಮರಿ ಇದು. ಏನು ಈ ಪ್ರಾಯದಲ್ಲೇ ಬಾಣ ಪ್ರಯೋಗದ ಕೌಶಲ! ಗದೆ ಖಡ್ಗ ಎಲ್ಲ ಪ್ರಯೋಗ ಮಾಡಿದ.
ಹ್ಮ್
ನಾನು ಕೈಯಿಂದಲೇ ಮುರಿದು ಅವನನ್ನು ಸೆರೆ ಹಿಡಿದದ್ದು ಯಾಕೆ? ಇಲ್ಲಿ ಎಂಥದ್ದು ಶಲ್ಯ, ಮತ್ತೆ ಯಾರು ಉಳಿದವರು?
ಹ್ಮ್
ಅಶ್ವತ್ಥಾಮ. ಅಭಿಮನ್ಯು ಸೆರೆ ಸಿಕ್ಕಿದ, ಅಭಿಮನ್ಯು ಸೆರೆ ಸಿಕ್ಕಿದ. ನಾ ಸೆರೆ ಹಿಡಿದದಲ್ಲ,
ಮತ್ತೆ
ಅಪ್ಪಿಕೊಳ್ಳುವ ಯೋಗ ಇಲ್ಲ ನನಗೆ.
ಹಾ ಹಾ
ಯುದ್ಧರಂಗದಲ್ಲಿ ಸಿಕ್ಕಿತು, ಅದನ್ನು ಬಳಸುವ ಅಂತ. ಆದ್ರೆ ಇವನನ್ನು ಹೀಗೆ ಹಿಡ್ಕೊಂಡ್ರೆ ಇವರು ಬರ್ತಾರೆ.
ಹ್ಮ್
ಮುಂದೆ ಉಳಿದು ಬೆಳೆದರೆ ನಮ್ಮವರು ಬಿಟ್ರೆ,
ಹ್ಮ್
ದೇವರ ಆಶೀರ್ವಾದ ಇದ್ರೆ ಅಪ್ಪನನ್ನು ಮೀರಿಸುವ ಯೋಗ್ಯತೆ ಮಗು, ಯೋಗ್ಯತೆ ಉಂಟು ನಿನ್ನಲ್ಲಿ, ನನ್ನದನ್ನು ಪಡೆಯುವ ಯೋಗ್ಯತೆ ಉಂಟು.
ಹ್ಮ್
ಆದರೆ ಮೀರಿ ನಡಿಬೇಡ. ವಾಯುವ್ಯಾಸ್ತ್ರದಿಂದ ಯುದ್ಧರಂಗದ ಮಧ್ಯದಿಂದ ಹಿಂದೆ ಎಸೆದಿದೆ
ಅಜಯ, ನಿಮ್ಮ ಅಪ್ಪುಗೆ ನನಗೆ ಆಶೀರ್ವಾದ ಅಂತ ತಿಳಿದುಕೊಳ್ತೇನೆ.
ಹಾ, ನನಗೆ ಬದುಕಿನಲ್ಲಿ ಭಾಗ್ಯ, ಇನ್ನು ಏನು ಸಿಕ್ಕದಿದ್ರೇನು ಅಂದ್ರೆ ಹಾಗಲ್ಲ, ಒಂದು ಹಂತಕ್ಕೆ ಮುಟ್ಟಿದ್ದೇನೆ.
ಇದು ಇಂತಹ ಅಜ್ಜನ ಮರಿಮಗನಾದ ಮೇಲೆ ಒಂದು ದಿನಕ್ಕಾದರೂ ಈ ಕುರುಕ್ಷೇತ್ರದಲ್ಲಿ ನನ್ನ ಹೆಸರನ್ನು ಸ್ಥಾಪನೆ ಮಾಡ್ತೇನೆ ಅಜ್ಜಯ್ಯ.
ಹಾ, ಬಲೆ, ಆ ಯೋಗ ನಿನಗೆ ಬರಲಿ.
ಹಾ, ಅದಕ್ಕೆ ಸರಿಯಾದಂತಹ ಆಶೀರ್ವಾದ ನಿಮ್ಮದಿರಲಿ ಅಜ್ಜಯ್ಯ.
ನಾ ಕಾಣ್ತೇನೋ ಇಲ್ಲೋ, ಕೇಳುವ ಯೋಗ ಆದರೂ ನನಗೆ ಬರಲಿ.
ಹಾ,
ಹಾ.
ಇದನ್ನೇ ವಿದಾಯ ಅಂತ ಗ್ರಹಿಸು. ಬಾಣ ಪ್ರಯೋಗ ಮಾಡಿದ್ದೇನೆ.
ಧನ್ಯವಾದ ಅಜ್ಜಯ್ಯ.